ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಧರಣಿ ಸ್ಥಳದಲ್ಲಿಯೇ ಕರಾಳ ದೀಪಾವಳಿ. ಬಸವನಬಾಗೇವಾಡಿ ತಾಲೂಕಿನ ಕುದರಿಸಾಲವಾಡಗಿ ಗ್ರಾಮದಲ್ಲಿ ರಸ್ತೆ ತೆರವು ಕಾರ್ಯಾಚರಣೆಯಲ್ಲಿ ಮನೆ ಕಳೆದುಕೊಂಡ ನೊಂದ ಕುಟುಂಬದವರು ಪಟ್ಟಣದಲ್ಲಿ ಕಳೆದ ಆರು ದಿನಗಳಿಂದ ನಡೆಸ್ತಾ ಇರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿಯೇ ಸಂಜೆ ದೀಪ ಬೆಳಗಿ ಕರಾಳ ದೀಪಾವಳಿ ಆಚರಿಸಿದರು. ಜಿಲ್ಲಾ ಮಹಿಳಾ ಘಟಕದ ಕಾಂಗ್ರೆಸ್ ಅಧ್ಯಕ್ಷರು ಆದ ರಮೀಜಾ ನದಾಫ್ ರವರು ಮಾತನಾಡುತ್ತಾ, ಧರಣಿ ಮಾಡ್ತಾ ಇರುವ ನಿರಾಶ್ರಿತರಿಗೆ ನಿಮಗೆ ನ್ಯಾಯ ಸಿಗೋ ತನಕ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಇದೇ ಸಮಯದಲ್ಲಿ ಅಶೋಕ್ ದೇಸಾಯಿ, ಅರವಿಂದ ಕುಲಕರ್ಣಿ, ಗುರುರಾಜ್ ಗುಡಿಮನಿ, ನಜೀರ್ ಗುಡ್ನಾಳ, ಜಗದೇವಿ ಗುಂಡಳ್ಳಿ, ರುಕ್ಮಿಣಿ ರಾಥೋಡ್ ಅನೇಕ ಜನ ಭಾಗಿಯಾಗಿದ್ದರು.
ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ಸಂಜೆ ಮುಂದೆ ನಮ್ಮ ಗೂಡ್ನ ನಾವು ಸೇರ್ಕೊಳ್ಳೋನು ಅಂತ ಹೇಳ್ಕೇಶನ್ ಅದು ಒಂದು ನಮ್ಮ ಹಕ್ಕು. ಒಂದು ಹತ್ತು ಒಂದು ಹತ್ತು ಬೈ ಹತ್ತಿದ್ರು ಸರಿ, ಒಂದು ನಾಲ್ಕು ತಗಡಾದ್ರೂ ಸರಿ ಅಂತ ಹೇಳ್ಕೇಶನ್ ನಾವು ಆ ಗೂಡ್ನಾಗ ಚಂತಕ ಯಾರ ಮನ್ಯಾಗಾರ ಯಾರ ಹೊಲಕ್ಕಾರ ಹೋಗಿ ಬಂದು ನಮ್ಮ ಮನ್ಯಾಗ ನಾವು ಖಾರ ನೀರಾಗಲಕ ತಿನ್ಕೊಂಡು ನಮಗೊಂದು ನೆಲೆ ಇರ್ಬೇಕನ್ನೋದು ನಮ್ದು ಒಂದು ಹಿರಿಯರ ಒಂದು ಪ್ರತೀತಿ. ಸೊ ಇಂಥ ಸಂದರ್ಭದಲ್ಲಿ ಅವ್ರದ್ದೇ ಆದ ದಬ್ಬಾಳಿಕೆ, ಅವ್ರದ್ದೇ ಆದದ್ದಂಥ ಒಂದು ಅಹಮನ್ನ ತೋರಿಸಿ ನಮಗೆ ಒಂದು ಯಾವುದೇ ಒಂದು ರೀತಿ ಹೇಳ್ದೆ ಕೇಳದೆ ದಿಢೀರ್ನ ಬಂದ್ ಕೇಶಿಂದ ಮಾಡಲಿ, ಅವ್ರು ಅವ್ರದ್ದೇ ಆಗಿದ್ದಂಥ ಕರ್ತವ್ಯ ಅವ್ರು ಮಾಡಲಿ. ನಮ್ಮ ನಮ್ಮನ್ನು ನೋಡ್ಬೇಕಲ್ಲ, ನಮ್ಮಿಂದ ಅವರು, ಅವರಿಂದ ನಾವಲ್ಲ, ನಾವೆಲ್ಲ ಅವ್ರನ್ನ ಇದು ಮಾಡೋದಕ್ಕೇನೆ ಅವರೊಂದು ಸ್ಥಾನದಲ್ಲಿ ಇರ್ತಾರಂದ್ರೆ ನಮ್ಮ ಕಷ್ಟ ನೋವುಗಳನ್ನ ಆಗ್ಲಿಲ್ಲ ಅಂದ್ರೆ ಅವ್ರಿಗಂತ ಒಂದು ಮಾನವೀಯತೆ, ನಮ್ಮ ಒಂದು ಹಕ್ಕನ್ನ ನಾವು ಕೇಳ್ತಾ ಇದ್ದೇವೆ ಹೊರತು ಅವ್ರಿಗೇನ್ ನಮ್ ಬೇರೆ ಭಿಕ್ಷೆ ಬೇಡ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಮನೆಗಳನ್ನ ಕೆಡಬೇಕಾದ್ರೆ, ರೋಡ್ ಅಗಲೀಕರಣ ಮಾಡ್ಬೇಕಾದ್ರೆ ಅದು ಯಾವತ್ತಿತ್ತು ಏನಿತ್ತು ಅಂತ ನೋಡ್ಕೋಬೇಕಾಗಿತ್ತು. ಒಬ್ಬ ಅಧಿಕಾರಿ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ಅಧಿಕಾರವನ್ನ ಅವರು ದುರುಪಯೋಗ ಮಾಡಿಕೊಂಡು ಬಂದು ನಮ್ಮ ಸೂರನ್ನ ಎಷ್ಟೋ ಮಕ್ಕಳು ಮರಿ ನಮ್ ಎಷ್ಟೋ ವರ್ಷಗಳಿಂದ ಕಟ್ಕೊಂಡ್ ಬಂದಂತ ಸಂಸಾರ ಒಂದ್ ಒಂದು ತ ನಾಲ್ಕು ತಗಡು ಹಾಕೋಕ್ಕಾಗಲ್ರಿ. ಅಂತ ಸಂದರ್ಭದಲ್ಲಿ ಸಾವಿರಾರು ವರ್ಷಗಳತ್ತಲೇ ನಾವು ಆ ಮನೇಲಿ ಇದ್ದೀವಿ, ಬಂದ್ ದಿಢೀರ್ನ ಕೆಡುತ್ತಾರಂದ್ರೆ ಅದು ಎಂತ ಮಾನವೀಯತೆ ಅವ್ರದ್ದು. ಸೊ ಇಂಥ ಸಂದರ್ಭ.
ನೀವು ಅಭಿವೃದ್ಧಿ ಹರಿಕಾರರು ಅಂತೇಳಿ ಜನ ನಿಮ್ಮನ್ನ ಆರಿಸಿ ತಂದಿದ್ದಾರೆ. ಅಧಿಕಾರಿಗಳಿಗೆ ನೀವು ಹೇಳ್ಬೋದಾಗಿತ್ತು ಸರ್, ಹಂಗೆ ಮಾಡಬೇಡ್ರಿ, ನೋಡ್ರಿ ಬಡ ಬಡವ್ರು ಅದಾರ, ನೋಡ್ಕೊಂಡು ನೀವು ಇದನ್ನ ಮಾಡ್ಬೋದು ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದಾಗಿತ್ತು. ಆದ್ರೆ ನೀವು ಆ ಕೆಲಸ ಮಾಡಲಿಲ್ಲ. ಇಲ್ಲ ಅವ್ರಿಗೆ ಕರೆಸ್ಬಿಟ್ಟು ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೇನಾದ್ರೂ ಒಂದು ನೆಲೆ ತೋರಿಸ್ಬೇಕಾಗಿತ್ತು, ತಾವು ತೋರಿಸ್ಲಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಊರಿನ ಮಾತು ನಮ್ಮ ಊರೊಳಗೆ ಇರ್ಬೇಕಾಗಿತ್ತು. ಇದು ಇಲ್ಲಿ ತನಕ ಬಂದದಂದ್ರ ಅದು ನೀವು ಅರ್ಥ ಮಾಡ್ಕೋಬೇಕು, ನಾವೇನು ಹೇಳಂಗಿಲ್ಲ. ಈ ಒಂದು ವಿಷಯ ಎಲ್ಲ ಕಡೆ ಹರಡಿದೆ. ಯಾಕಪ್ಪ ಅಂದ್ರೆ ನಿಮ್ಮ ಈ ಊರನ್ ಊರನ್ ಗೌಡ್ರು ಅಂದ್ರೆ ನಮ್ಮ ಊರನ್ ವಿಷಯ ನಮ್ಮ ಊರಾಗೆ ಇತ್ತು ಇಲ್ಲಿ ತನ.
ಈ ಒಂದು ಕೃತ್ಯ ಮಾಡಿ ಯಾಕಂದ್ರೆ ಮನಸ್ಸು ಭಾಳ ಒಡೆದ್ಬಿಟ್ಟವ ಎಲ್ಲರೂ. ಆ ಥರ ಆಗ್ಬಾರ್ದಾಗಿತ್ತು. ಇದು ನಮಗೂ ಕೂಡ ಭಾಳ ನೋವಾಗಿದೆ. ಇದು ಅಶೋಕ್ ಗೌಡ್ರು ಅದಾರ ಅಂತ ಹೇಳ್ಬಿಟ್ಟು ಇದು ಒಂದು ನ್ಯಾಯ ಸಿಗ್ತದಂತ ನನಗೂ ಒಂದು ಕಾನ್ಫಿಡೆನ್ಸ್ ಇದೆ. ಇಲ್ಲ ಅಂದ್ರೆ ಯಾವ ಆ ಬಡಪಾಯಿಗಳು ಎಲ್ಲಿ ಹೋಗ್ಬೇಕಾಗಿತ್ತು, ಯಾರಿದ್ರು ಅವರಿಂದ? ಅದನ್ನ ನೀವು ಅರ್ಥ ಮಾಡ್ಕೊಂಡು ಈಗಾದ್ರೂ ಟೈಮ್ ಮಿಂಚಿಲ್ಲ, ಅವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದೇನಾದ್ರೂ ಅವರಿಗೆ ನೆಲೆ ಮಾಡಿಕೊಟ್ಟು ಮುಂದೆ ಅವ್ರನ್ನ ವಿಶ್ವಾಸಕ್ಕೆ ತಗೋರಿ, ಅವ್ರನ್ನ ಬಡಬಗ್ರನ್ನ ಕೈ ಬಿಡಬೇಡ್ರಿ. ಯಾಕಂದ್ರೆ ನೀವು ಅಧಿಕಾರದಾಗ ಅದೀರಿ, ಅದಕ್ಕೋಸ್ಕರ ಹೇಳಕತ್ತೀವಿ. ಅದನ್ನೊಂದಿಟ್ಟು ಏನಾರ ಮಾಡಿಬಿಟ್ಟು ಮುಂದೆ ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳು ಮುಗಿಸ್ತೇನೆ.
ವಾರ ಟೈಮ್ ಕೊಡ್ರಿ, ನೀವು ಬರೀ ಅವ್ರನ್ನ ಸ್ಥಳಾಂತರ ಮಾಡ್ತೀವಿ ಅಂತಂದ್ರೆ ಕೇಳಿಲ್ಲ. ಮನೆಯೊಳಗೆ ಹೆಣ್ಮಕ್ಳು ಅಡುಗೆ ಮಾಡ್ತಾ ಇದ್ರು, ಮನೆಯೊಳಗೆ ಹೆಣ್ಮಕ್ಳು ಜಳಕ ಮಾಡ್ತಾ ಇದ್ರು, ಮನೆಯೊಳಗೆ ಹೆಣ್ಮಕ್ಳು ಪೂಜೆ ಮಾಡ್ತಾ ಇದ್ರು. ಆದರೂ ಕೂಡ ಮೇಲಿಂದ ಬಂದು ಜೆ ಸಿ ಬಿ ತೊಗೊಂಡು ಹೊಡೆದು ಹೋದ್ರು. ಇದು ಎಂಥ ದುರಂತ ಇದು ಎಲ್ಲ. ಆಮೇಲೆ ನಾವು ಎಲ್ಲ ಪರಿಪರಿಯಾಗಿ ನಾವು ಪರಿಶೀಲನೆ ಮಾಡಿದಾಗ ಅದನ್ನು ಅದನ್ನು ನೋಡಿದಾಗ ಅಲ್ಲಿ ರಸ್ತಾನೇ ಬೇರೆ ಕಡೆ ಇದೆ, ಇವರು ಮಾಡ್ತಾ ಇರೋದು ಬೇರೆ ಕಡೆ ಇದೆ. ಮತ್ತು ಅದಕ್ಕಿಂತ ಮೊದಲ ಇದರ ಅದ್ರ ಬಗ್ಗೆ ಸರಿ ಸರ್ ಎಷ್ಟು ಇದ್ರ ಟೆಂಡರ್ ಆಗಿದೆ, ಎಷ್ಟು ನಾವು ಇದನ್ನು ವರ್ಕ್ ಆರ್ಡರ್ ಯಾವುದೋ ಕೇಳಿದ್ರೆ ಯಾವುದೂ ಮಾಹಿತಿ ಕೊಡಲಿಲ್ಲ ಅವಾಗ. ಈಗ ಏನೇನೋ ಮಾಡ್ತಾಯಿದ್ರೆ ಅದು ಅದು ಎರಡನೇ ಮಾತು. ಇದರೆಲ್ಲ ಒಂದೇ ಪ್ರಶ್ನೆ ಕೇಳ್ತೀನಿ, ಇವತ್ತು ಇವರಿಗೆ ಒಡೆಯುವಂಥ ಇವ್ರಿಗೆ ಅಧಿಕಾರ ಯಾರು ಕೊಟ್ಟರು ಇವ್ರಿಗೆ? ಒಂದೇ ಮಾತು, ಮನೆಗಳು ಒಡೆಯುವಂಥ ಇವತ್ತು ಮನೆಗಳು ಬಂದು ಹೊಡಿತಾರಂದ್ರೆ ಮತ್ತು ನಾವು ಎಲ್ಲಿ ಎಲ್ಲಿ ಇರ್ಬೇಕು? ನಾವು ಯಾವ ನಾವು ಈ ಭಾರತ ದೇಶದಲ್ಲಿ ಇದೀವಿ ಇವತ್ತಿನ ದಿವಸ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರದ ಬರೆದ ಸಂವಿಧಾನ ನಾವು ಪಾಲಿಸ್ಕೋತ ಇವತ್ತೆಲ್ಲರಿಗೆ ಒಂದು ಹಕ್ಕಿದೆ, ಮನೆಗಳು ಕಟ್ಕೊಳ್ಳೋದೈತಿ, ಮನೆಗಳು ನಾವು ಇರ್ಬೇಕಂತ ಹೇಳಿ. ಇವತ್ತು ನೀವು ಬಡ ಬಡ ಬಂದು ಹೊಡೆದ್ರೆ ಈ ಒಡೆಯುವಂಥ ಅಧಿಕಾರ ತಮ್ಗೆ ಯಾರು ಕೊಟ್ಟರು? ಫಸ್ಟ್ ಇದು ಇದು ಇದಕ್ಕೆ ಉತ್ತರ ಕೊಡ್ರಿ ಫಸ್ಟ್. ನಾವೆಲ್ಲ ಮುಂದಿನ ಆಮೇಲೆ ನಾವು ಚರ್ಚೆ ಮಾಡೋಣ, ಅದಕ್ಕೆ ಪರಿಪರಿಯಾಗಿ ನಾವು ಉತ್ತರ ಕೊಡ್ತೀವಿ ಅದಕ್ಕೆ ಏನೇನಿದೆ ಅಂತೇಳಿ. ನಾವು ಭಾಳ ಡೀಪ್ ಒಳಗೆ ಹೋಗಿವಿ, ಇದನ್ನು ಭಾಳ ಬೆಳೆಸಬಾರ್ದು ಅಂತೇಳಿ ನಾವು ಇಲ್ಲಿವರೆಗೆ ಸುಮ್ಮನೆ ಕೂತಿದ್ದೀವಿ ಅಷ್ಟೇ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.